ನಾಯಿ ಬಂದು ನೆಕ್ಕಿ ಹೋತಾವ, ಉಚ್ಚಿ ಹೋದ ಹೋತಾವ.
ಹಾ ಹಾ.
ಹಂದಿ ಬಂದು ನೆಕ್ಕಿ ಹೋತಾವಲ್ಲೋ.
ನೀ ಬಡಸ್ಕೊಳಂಗ ಕಾಂತಿ ಬಾಯಿ.
ಯಾಕೋ?
ನಾಯಿ ಹುಚ್ಚು ಹೋಯ್ತೈತೆ ಅದು.
ಏನ್ ಮಾಡ್ತದ?
ನಾ ಮೇ ಮೇಲೆ ಸೆಂಟ್ ಹೊಡಿತೈತೆ ಅದು.
ಸೇಂಟ್ ಹೊಡಿತದ?
ನಾಯಿ ಬಂದ್ ಸೆಂಟ್ ಹೊಡಿತೈತಿ, ಹಂದಿ ಬಂದ್ ಮೇಕಪ್ ಸೆಟ್ ಮಾಡ್ತೈತಿ. ನೀವು ಅಂಗಡ್ಯಾಗ 10,000 20,000 ಮೇಕಪ್ ಸೆಟ್ ತರ್ತೀರಿ ಬಾಯಿ.
ಹಾ ಹಾ.
ನಮಗೆಲ್ಲ ಫ್ರೀ ಸೆಂಟ್ ಹೊಡೆದಕ್ಕ ಇವು. ನಿಮಗ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿರ್ಬೇಕು.
ಹಾ ಹಾ.
ಇದು ನಮಗ್ ಸೆಂಟ್ ಫ್ರೀ ಮಾಡೈತ್ರಿ ಇದು. ಇಂಥದ್ ಅಂದ್ರ ಸಿಗ್ತೈತೆ ಫ್ರೀ ನಿಮಗ?
ಹಂಗ ಪುಕಟ ಮಟಕದ ಲೆಕ್ಕ ಮಾಡಿ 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 ಕಣ್ಣು ಹೋತಾವತ್ತು.
ಕಣ್ಣು ಯಾಕೆ ಹೋಕ್ಕಾವು? ಈ ಊರಾಗೇನ್ ಡಾಕ್ಟರ್ಗಳೇನ್ ಸತ್ತಾರನು ಬಾಯಿ? ಕಣ್ಣು ತೆಗೆದು ಕಣ್ಣು ಹಾಕ್ತಾರ ಈಗಿನ ಡಾಕ್ಟರ್ಗಳು.
ಇಲ್ಲೋ, ಈ ಊರಾಗ ಡಾಕ್ಟರ್ ಸತ್ತಿಲ್ಲ, ಅದಾರ.
ಈ ಯಲ್ಪಾರೆಡ್ಡಿ ಊರಾಗ 12 ಮಂದಿ ಡಾಕ್ಟರ್ದಾರ ಬಾಯಿ, ವಿಚಾರ ಮಾಡಿ ಮಾತಾಡು.
ಹಾಕ್ತಾರ, ಇದನ್ನು ಒಪ್ಕೊಂತ ಮಾತೈತಿ.
ಏ ಹಾಕ್ತಾರಲ್ಲ ಬಾಯಿ.
ಆದ್ರ ಒರಿಜಿನಲ್ ಕಣ್ಣು ಇರ್ತಾವೇನು?
ಹಸನೆ ಅಡ್ಮರಿ ಒತ್ತಾವು. ನನಗೇನು ಕುನ್ ಬೈಕ ಮೇಲೆ ಚಾಸ್ಮಾ ಹಾಕೊಂಡ್ ಕೊಡ್ತಾರ ನಿಂಗ? ಹೌದು, ಹಸನ ದೇವ್ರುಗಳು ಚಾಸ್ಮಾ ಹಾಕೊಳಕ ಅಂತಾವ ಅವ್ರಿಗೆ.
ಹಸಿರು ಬಳಿ ಹಾಕೊಂಡು ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗಮ್ಮ ಕೂತಂಗಾಗ್ಯದ ಓ ನಮ್ಮ ಮೌನ ಬಳಗದವ್ರು.
ಹೌದು. ನಿಮ್ಮ ಅವ್ವಗಳು.
ಹಾ.
ಹೇಮರೆಡ್ಡಿ ಮಲ್ಲಮ್ಮ ದತ್ರಿಗೆ ಭಾಗ ಮೇಲೆ ಚಾಸ್ಮಾ ಹಾಕೊಂಡ್ ಕೊಡ್ತಾರ ನಿಂಗ? ಹೌದು, ಹಸನ ದೇವ್ರುಗಳು ಚಾಸ್ಮಾ ಹಾಕೊಳಕ ಅಂತಾವ ಅವ್ರಿಗೆ ಕಣ್ಣು ಬಂದಂಕ ಅಂತಾವ. ಹೌದು, ಹಿಂಗ ನಮ್ಮ ಕಡೆ ಉದ್ದ ಕಾಲು ಮಾಡಿ ಮಕ್ಕಳ್ದು ಚಾಸ್ಮಾ ಹಾಕೊಳ್ಳೋದು ಮಾಡ್ತಾನ ದೇವ್ರುಗಳು.
ಮತ್ತ ನಿಮ್ಮ ಅಪ್ಪನ ಬಳಗದವ್ರು ಹೆಂಗ್ ಕೂತಾರಂತಿನ್ನ?
ನೋಡ್ಲ, ನಮ್ಮ ಅಪ್ಪಗಳು ಜಮಖಂಡಿ ಅಪ್ಪಲಲ್ಲಿ ಕೂತಂಗಾಗೈತಿ. ಹಿಂಗ್ ಕುಂಡ್ರಬೇಕು. ಮತ್ತೊಂದ್ ಸೀಟ್ರ್ ಹಾಕ್ಯಾರ, ಮ್ಯಾಲ ಒಂದ್ ಕೊಂಚಿಗೆ ಹಾಕ್ಯಾರ. ಹೌದು, ಹಿಂಗ್ ಕುಂಡ್ತಾರ ನಿಮ್ಮ ಅವ್ವಗಳು. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಿನಗ ನೋಡೋಣ, ನನಗೊಂದು ಮಾತು ಹಿಂಗ ನೆನಪಿಗೆ ಬರ್ತದ.
ಯಾಕಿವ? ಯಾನಿವ?
ಸಂಗ ಕರೋ ಶ್ರಾಪಕ್ಕೆ ಬಡತ್ ಬಡೆ ಜಾಯೇಗಿ.
ಹೌದು.
ಸಂಗ ನ ಕರೋ ಚಿಲ್ಲರ್ ಕಿ ಫಲ ಛೋಡ್ ಕೆ ಪತ್ತರ ಖಾಯಗ ಅಂತ ಹೇಳ್ಯಾರ ಅವ್ರು.
ಮುಜೆ ಮಾಲೂಮ್ ನಾಯಿ ಕರ್ನಾಟಕ ಈ ಕನ್ನಡದಾಗ ಬೋಲೋ ಬಾಯಿ.
ಸಂಘ ಮಾಡಿದ್ರ ಎಂತವ್ರು ಜೋಡ ಸಂಘ ಮಾಡ್ಬೇಕು?
ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮನಿ ತುಡುಗ್ ಮಾಡಾರ್ದು, ಮಟಕ ಆಡಾರ್ದು.
ಇಂಥವ್ರು ಸಂಘ ಮಾಡಿದ್ರೆ ಏನಾಗ್ತದೋ?
ಮನಿ ಉದ್ಧಾರಕ್ಕವು, ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರೋ, ಹರ್ಯಾಗಳನ್ನ ಬಿಸಿ ಬಿಸಿ ರೊಟ್ಟಿ ಸಿಗ್ತಾವು.
ಬಿಸಿ ಬಿಸಿ ರೊಟ್ಟಿ ಸಿಗ್ತಾವು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನೀ ತಪ್ಪು ತಿಳ್ಕೊಂಡಿ.
ಯಾಕಿವ? ಹೆಂಗಿವ?
ಸಂಘ ಮಾಡಿದ್ರ ಎಂತವ್ರು ಜೋಡ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಲಚ್ಚಾಣ ಸಿದ್ಧಲಿಂಗ ಮಹಾರಾಜ ಆಗ್ಲಿ, ಮುಗುಳುಕೋಡ ಎಲ್ಲಾ ಲಿಂಗ ಮಹಾರಾಜ ಆಗ್ಲಿ, ಮನಮೀಯ ಮದಗೊಂಡ ಮಹಾರಾಜ ಆಗ್ಲಿ, ನಾವು ನೀವು ಇಂಥವ್ರ ಸಂಘ ಮಾಡ್ದೇವಪ್ಪ ಅಂತಂದ್ರ ಮುಕ್ತಿ ಮಾರ್ಗಕ್ಕೂ ಹೋಗಿ ಮುಟ್ತೇವಿ.
ಯಾರ್ದಿವ? ಹೌದು. ಹೌದಿವ, ಹೌದು.
ಸಂಘ ನ ಕರೋ ಚಿಲ್ಲರ್ ಕಿ ಫಲ ಛೋಡ್ ಕೆ ಪತ್ತರ ಖಾಯಗ ಅಂತ ಹೇಳ್ಯಾರ ಅವ್ರು.
ಬಾಯಿ, ಪತ್ತರ್ ಕಾಯಗ ಅಂದ್ರೆ ಏನಿದು?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ ಸಂಘ ಮಾಡ್ದೇವಪ್ಪ ಅಂತಂದ್ರ ಏನ್ ಆತದಪ್ಪ ಅಂತ ಕೇಳಿದ್ರ, ಕೇಳು.
ಏನಕ್ಕತ್ ಬಾಯಿ? ಹೇಳ್ರಲ್ಲ. ಹೇಳು.
ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕ ಹತ್ತಗೊಂಡೆ. ಭಾರತದೊಳಗ ಮಟಕ ಬಂದೈತೆ.
ಐತಂತ ಮಟಕ ತಗೋ.
ಕೊಂಡಿ
ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣ ಗುಡ್ಡಿ ಕಳಕೊಂಡೆ.
ಕೊಂಡಿ
ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣ
ನಗುಡ್ಡಿ ಕಳಕೊಂಡಿ.
ಯಾಕ ಬಾಯಿ?
ಮಟಕದ ಲೆಕ್ಕ ಮಾಡಿ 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 ಕಣ್ಣು ಹೋತಾವತೋ.
ಕಣ್ ಕಣ್ ಯಾಕೆ ಹೋಕ್ಕಾವು? ಈ ಊರಾಗೇನ್ ಡಾಕ್ಟರ್ಗಳೇನು ಸತ್ತಾರನು ಬಾಯಿ? ಕಣ್ಣು ತೆಗೆದು ಕಣ್ಣು ಹಾಕ್ತಾರ ಈಗಿನ ಡಾಕ್ಟರ್ಗಳು.
ಇಲ್ಲೋ, ಈ ಊರಾಗ ಡಾಕ್ಟರ್ ಸತ್ತಿಲ್ಲ, ಅದಾರ.
ಈ ಯಲ್ಬರೆಡ್ಡಿ ಊರಾಗ 12 ಮಂದಿ ಡಾಕ್ಟರ್ದಾರ ಬಾಯಿ, ವಿಚಾರ ಮಾಡಿ ಮಾತಾಡು.
ನೀ ಎಣಸಿಯೇನು?
ಹೌದು.
ಈ ಯಲಪರಟ್ಟಿ ಊರಾಗ ಡಾಕ್ಟರ್ಗಳು ಅದಾರ, ಒಪ್ಕೋತೀನಿ.
ಹೌದು.
ನಿನಗ ಕಣ್ಣು ತೆಗೆದು ಕಣ್ಣು ಹಾಕ್ತಾರ, ಇದನ್ನು ಒಪ್ಕೊಂತ ಮಾತೈತಿ.
ಏ ಹಾಕ್ತಾರಲ್ಲ ಬಾಯಿ.
ಆದ್ರ ಒರಿಜಿನಲ್ ಕಣ್ಣು ಇರ್ತಾವೇನು?
ಹಸನೆ ಆಡ್ಮಾರಿ ಒತ್ತಾವು. ನನಗೇನು ಕುನ್ ಬಾಯಿ, ಬರ ಗಾಡ್ಯಾಗ ಕಲ್ಸ್ಕೊಂಬಂದ ನೀವು.
ಏನಂತ ಹೇಳು?
ಇಲ್ಲೊಂದು ಹಿಂಗೆ ಹೇಳುದು, ಅಲ್ಲಿ ಹೋಗೋಣ ಹಂಗೆ ಹೇಳುದು.
ದಾರು ಕುಡಿದ್ರೆ ಏನಾಗ್ತದ ಕೇಳು.
ಯಾನಿವ?
ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಗಟ್ಟರ ದಂಡಾಗ ನನಗ.
ಮಲಗಂಗಾಗ್ಯಾದ ನೋದಂಡ ಮಲಗಂಗಾಗ್ಯಾದ ನನಗ ಮಲಗಂಗಾಗ್ಯಾದ ರೋಡ್ ಮ್ಯಾಲ ಮಲಗಂಗಾಗ್ಯಾದ.
ಹಲೋ ಬಾಯಿ, ನಮ್ಮ ಅಪ್ಪಗಳೇನು ರೋಡ್ ದಂಡಿಗೇನು ಸುಮ್ಮ ಹಾಕೋತಾರನ ಅವರು?
ಏನಾತು? ಎದಕ್ ಮನ್ಕೋತಾರೋ?
ಅವರು ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತಾರ ಅವರು.
ಏನಂತೇಳಿ?
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾನು, ಮತ್ತೆ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನು, ನಮಗೊಂದು ನೈಟ್ರ್ ಫ್ರೀ ಮಾಡು ಭಗವಂತ ಅಂತ ಬೇಡ್ಕೋತಿರ್ತಾರ ಅವರು.
ಹಾ, ಅಲ್ಲೋ ಗಟ್ರ ದಂಡಿಗೆ ಮನ್ಕೊಂದದು ಮನ್ಕೋತಿರಿ ಖರೆ, ನಾಯಿ ಬಂದು ನೆಕ್ಕಿ ಹೋತಾವ, ಉಚ್ಚಿ ಹೋದ ಹೋತಾವ, ಹಂದಿ ಬಂದು ನೆಕ್ಕಿ ಹೋತಾವಲ್ಲೋ.
ಹೌದಾ? ಹಾ ಹಾ, ನೀ ಬಡ್ಸ್ಕೊಳಂಗ ಕಾಂತಿ ಬಾಯಿ. ಆ ನಾಯಿ ಹುಚ್ಚು ಐತೈತನ ಅದು?
ಯಾಕೋ? ಏನ್ ಮಾಡ್ತದೋ?
ನಾ ಮೇ ಮೇಲೆ ಸೆಂಟ್ ಹೊಡಿತೈತೆ ಅದು.
ಸೇಂಟ್ ಹೊಡಿತದ?
ನಾಯಿ ಬಂದ್ ಸೆಂಟ್ ಹೊಡಿತೈತಿ, ಹಂದಿ ಬಂದ್ ಮೇಕಪ್ ಸೆಟ್ ಮಾಡ್ತೈತಿ. ನೀವು ಅಂಗಡ್ಯಾಗ 10,000 20,000 ಮೇಕಪ್ ಸೆಟ್ ತರ್ತೀರಿ ಬಾಯಿ, ನಮಗೆಲ್ಲ ಫ್ರೀ ಸೆಂಟ್ ಹೊಡೆದಕ್ಕ ಇವು.
ಹಾ ಹಾ
ನಿಮಗ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿರ್ಬೇಕು.
ಹಾ ಹಾ,
ಇದು ನಮಗ್ ಸೆಂಟ್ ಫ್ರೀ ಮಾಡೈತ್ರಿ ಇದು. ಇಂಥದ್ದು ಅಂದ್ರೆ ಸಿಗ್ತೈತೆ ಫ್ರೀ ನಿಮಗ?
ಹಂಗ ಪುಕಟೆ ಹೊಡ್ಕೋತ ಹೋರಿ ಅಂತಿನ್ನ.
ಹಾ, ಸುಮ್ ಹಾಡ್ರಿ ಹಂಗ್ರ.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ? ಹೌದಿವ
ಹಿಂಗೆ ಹೊತ್ತುಕೊಂಡು ತಾನ ಜನರಿಗೆ ನಗಸ್ಗೊತ್ತ ಕಾರ್ಯಕ್ರಮ ಕೊಡುನಂತಕ್ಕಂತ ಮಾತನ್ನ ಹೇಳುತ್ತ ಮುಂದ ಚಾಲ ಹೆಂಗ ಕೇಳು.
ಹೇಳುತ್ತಾ ಬರ್ಲೇವ.
ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ವಿದ್ಯಾ ದೇವತೆ ಬಾ.
ನಮಗ ವಿಜಯ ಮಾಡು ಬಾ.
ಹೌದು, ಇನ್ನೊಂದು ಲಗ ಹೊಡಿ, ನೀವೊಂದು ಕಾಲು ಮುರ್ಕೋ ಅಂದ್ರ ಸುದ್ದ ಹಾಕಿರಿ.
ಬಾ ತಾಯಿ ಬಾ ಸರಸ್ವತಿ ಬಾ.
ಬಾ ತಾಯಿ ಬಾ ಸರಸ್ವತಿ ಬಾ.
ಅಂಧಕಾರದೊಂದು ಕಾರದೊಳಗ ಇದ್ದಂತ ತಾಯಿ ಬಾ, ಕತ್ತಲ ಸೀರೆ ಬೆಳಕ ಕುಬ್ಬಸ ಮಾಡಿ ತೊಟ್ಟ ದೇವಿ ಬಾ. ಏ ಕತ್ತಲ ಸೀರೆ ಬೆಳಕ ಕುಬ್ಬಸ ಮಾಡಿ ತೊಟ್ಟ ದೇವಿ ಬಾ. ಗಲಗಲ ಗೆಜ್ಜೆ ಸುತ್ತ ಬೇಗ ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ಸರಸ್ವತಿ ಬಾ.
ಅಜ್ಞಾನ ಆಕಾಶ ಜ್ಞಾನ ಅಮೃತ ಕೊಡಸಿದಂತ ತಾಯಿ ಬಾ. ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷ ದೇವಿ ಬಾ. ಏ ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷಾದ ದೇವಿ ಬಾ. ನೆಲಗೆ ಮ್ಯಾಲ ಅಕ್ಷರ ಬರೆದಿದೆ ಬಾ.
ಬೈ, ಇವ್ರಿಬ್ರು ತಾಳ್ ಬಡ್ಯಾರ, ಇವ್ರು ಲಗ ಹೊಡಿದು ಇಟ್ಟು ಜಿಗದಾಡ್ದು ಯಾಕೆ ಮಾಡಕತ್ತಾರ?
ಏನಾತು?
ಕೂನ್ ಐತ ನಿನಗ?
ಯಾಕೋ?
ಇನ್ನ ಕೂನ್ ಆಗಿಲ್ಲ ಬೈ ನಿನಗ.
ಇಲ್ಲೋ.
ಈ ಯಲ್ಪಾರಟ್ಟಿ ಊರಾಗ ಯಾರ ಪೌನ್ಯಾರ ಇದ್ದಂಗ ಕಾಂತಾರು, ಈ ಜಾತ್ರೆಗೆ ಯಾರ ಮಾಮಗಳು ಕಾಂತಾರು, ಮಾಮಗಳು ಮಗಳು ಕೊಡ್ತಂದ ಕಾಂತಾರ ಇವ್ರಿಗೆ.
ಇವ್ರಿಗೆ ಮಗಳು ಕೊಡ್ತಾ ಅಂದಾರ.
ಮಾಮಗಳು ಮುಂದೆ ಹವಾ ಮಾಡ್ಕೊಳಾರ ಇವ್ರು ಮಾಮ ಕಟ್ಟೆಗಳು.
ಹಾ ಹಾ.
ಇಲ್ಲಿ ಯಾರು ನಿಮ್ಗ ಮಗಳು ಕೊಡುದಿಲ್ಲ, ಹರೆಗಳನ್ನ ಮಣ್ಣು ಕೊಡ್ತಾರ ನೋಡು. ಬೈ, ಹೊಟ್ಟೆ ಹಾಡಬೇಡ, ನಿಮ್ಮ ಅವ್ರ ಆನೆಗಿತ್ತ ತಳಗಿಳಿದಂದ್ರ ಸುಮ್ಕೊಂಡ್ರು.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ಸರಸ್ವತಿ ಬಾ.
ಅಜ್ಞಾನ ಆಕಾಶ ಜ್ಞಾನ ಅಮೃತ ಕೊಡಿಸಿದಂತ ತಾಯಿ ಬಾ. ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷಾದ ದೇವಿ ಬಾ. ಏ ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷಾದ ದೇವಿ ಬಾ. ನೆಲಗೆ ಮ್ಯಾಲೋ ಅಕ್ಷರ ಬರದೇವಿ ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಕುರಗೋಟಾರನೊಂದು ಎಲ್ಲರೂ ಕೂಡಿ ಹೋಗುನು, ಅಮೋಘ ಸಿದ್ಧನ ಸೇವೆ ಮಾಡಿ ದರುಶನ ಪಡೆಯುನು ಬಾ.
ಹೋಗೋಣ ಬಾ. ಮಾಡಿ ಬಾ.
ಅಮೋಘ ಸಿದ್ಧನ ಸೇವೆ ದರುಶನ ಪಡೆಯುನು ಬಾ.
ಮಾಡಿ ಬಾ.
ರಾಜು ಹಾಡ ಬರದಾನ ಕೇಳೋ ಬಾ.
ಬೈ, ನೀ ಇಟ್ಟ ತಿಳ್ಕೊನಿ.
ಏನಾತು? ಏನ್ ತಿಳ್ಕೋದು?
ಇಲ್ಲೇ ವ್ಯತ್ಯಾಸ ನೋಡಿ ನೀವು ಹೆಂಗೈತಿ.
ಏನಾಯ್ತು?
ನಿಮ್ಮ ಅವ್ವಗಳಿಗೆ ಸಿದ್ದರಾಮಯ್ಯ ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾನು.
ಕೊಡ್ತಾನು.
ಒಂದ್ 10 ರೂಪಾಯಿ ಹಾಕ್ಯಾರ ನಿನಗ? ಹಾ, ಅಟ್ಟು ಗೊತ್ತಾಗಲ್ಲ ನೋಡಿ. ಪೇಟ ಹಾಕಿದ್ರು ನಮ್ಮ ಅಪ್ಪಗಳು, ಹೂವಿನಾರ ಹಾಕ್ಯಾರು ನಮ್ಮ ಅಪ್ಪಗಳು, 100 200 ನಿಮ್ಮ ಹೆಣ ಚಂದ ಮಾಡ್ಯಾರ, ರೊಕ್ಕ ಹಾಕ್ಯಾರು.
ನಮ್ಮ ಏನ ಚಂದ ಮಾಡ್ಯಾರ ನಿಮ್ಮ ಅಪ್ಪಗಳು, ಬ್ಯಾಡ ಅನ್ನಕತ್ತಿಲ್ಲ, ಮಾಡ್ಯಾರ ಖರೆ.
ಹೌದಾ?
ಆದ್ರೆ ರೊಕ್ಕಗಳು ನಮ್ಮ ಅವನಪ್ಪ ಕಂಪನಿ ಅದಾವು.
ಹಾ ನೋಡಿ, 10 ರೂಪಾಯಿ ಹಾಕ್ರವ ನೋಡು, ನೋಡ್ತ ನಾನು ಕಣ್ಣಾರ್ಲೆ.
ಅವರೇ ಕೊಟ್ಟಾರ ನಮ್ಮ ಅಪ್ಪಗಳ ಕೈಯಾಗ ರೊಕ್ಕ.
ಅವ್ರೇನು ಕೊಡ್ತಾರೆ? ಇವ್ರ ಕೈಯಾಗ ಏನು ಬಗ್ರನೇ ಇಲ್ಲ. ಹೌದು, ಬರೀ ಅವ್ವಗಳು ಬೆಳಕು ಹೇಳೋದು.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸೋತಿ ಬಾ.
ನಮ್ಮ ಮೌನ ಬಳಗದವ್ರು ತಂದು ಕೊಟ್ರ ಅದಕ್ಕರ ನಾಚ ಅಂತೀನಿ ನಾನು.
ಬೈ ಬೈ ಆ ಯಾಕೆ 100 ರೂಪಾಯಿ ಹಾಕ್ಯಾಳು ಎಟ್ಟ ತಿಳ್ಕೊನಿ.
ಯಾಕೆ ಹಾಕ್ಯಾರು?
ಮುತ್ತೆ ಬಂದಾಗ ಅಂತಾನು ಮುತ್ತನ ಮುಂದೆ ಆಯ್ ಹವಾ ಮಾಡ್ಕೊಳಕ್ಕೆ. ಹೌದು.
ಬಸಮ್ಮ ಮಾನಮ್ಗೆರೆ ನಮ್ಮ ಮೌನ ಬಳಗದವ್ರಾಗಿರ್ತಕ್ಕಂಥವ್ರು
ಬೈ ನನಗೆ ಕೊಟ್ಟಾಳ ತಾಯಿ.
ನಿನಗ್ ಕೊಟ್ಟಿಲ್ಲ, ನಿನಗ್ ಬಡಗಿ ಬಡ್ದು ಕೊಡ್ತಾ ಆತ್ ನೋಡು.
ಹೌದು.
ಅವರಾದ್ರೂ ಕೂಡ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದವ್ವ.
ಅವರಿಗಾದ್ರೂ ಕೂಡ ಮಲಕಾರಿ ಸಿದ್ಧ ಅಷ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಗುರುನಾಥನಲ್ಲಿ ಬೇಡ್ಕೋತಾರ.
ಹೌದು ಬೈ, ಈ ಕಡೆ ಎಲ್ಪಾರೆಡ್ಡಿ ಕಡೆ ಮಂದಿ ಭಾಳ ಸಾವ್ಕಾರ ನೋಡು. ಬರೇ 100 200 500 ಹಾಕ್ತಾರ. ನಮ್ಮ ಕಡೆ ಬರೇ 10 10 ಹಾಕ್ತಾರ ಕಡೆ.
ಯಾಕಪ್ಪ ಅಂತ ಕೇಳಿದ್ರ, ಮುಂದಿನ ಸಂಧಿಗೆ ಚಾಲ ದಾಟಿ ಹೆಂಗಪ್ಪ ಅಂತ ಕೇಳಿದ್ರ,
ಯಾಕೆವ? ಹೌದು. ಯಾವ್ದವ ಮುಂದಿನ ಸಂದಿಗೆ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಯಾ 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 ಯಾ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟ ಮಾಡತಿ ಸಂಸಾರ.
ಕೊಡಸಿದ ಕಲಗೆ ಅಜ್ಜಿ ಕೈಯಾಗ ಬೆಚ್ಚೆ ಒಗದೆ ನವಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರ ಹಚ್ಚುಕೊಂಡೆ ಅಕ್ಕ ತೆಲಿಗೆ, ಸುಳ್ಳಂದ ಸೊಟ್ಟು ಅಂದ ಏಳು ಮಂದಿ ಬಾಯಿಗೆ ಹಾಕ ಕತ್ತಿಯನ್ನ ಹೊಲಿಗೆ. ಸಿಗರೇಟು ಶತೇನು ಶಾರನು ಕುಡಿತೀನಿ, ಇದು ನಿನಗ ಗೊತ್ತಾಯ್ತು. ಸಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ, ಬಡತನ ಬಾಳ. ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳ, ಮೋಸ ಮಾಡಿನಂತ ಯಾಕಳತಿ.
ಗೆಳತಿ ಕಳತಿ
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ, ಆ ರೋಡ್ ಮ್ಯಾಗಿನ ಸರ್ರಿ ಸ್ವಲ್ಪ ಕಾಡ್ಸಿ.
ಯಾವ್ದವ ಇನ್ನೊಂದು? ಹೌದು. ಆ ಇದು ಹೊಂಟತೈತಳ ಬೈ, ವಿಮಾನ ಹೊಂಟತೈತ.
ಏನು
ಹೌದು.
ಇನ್ನೊಂದ್ ಹೆಂಗಪ್ಪ ಅಂತ ಕೇಳಿದ್ರ, ನಡೋರಾಗ ಕಡದಾರ ಕಡಿಲಿ ತರತಾನ ಬಿಡುದಿಲ್ಲ, ಬಿಟ್ಟೋರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾವ್ದಿವ?
ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ?
ಬಾಯಿ.
ಏನಾತು?
ಇದು ನಡು ಊರ ಕಡಿಬಾಡ, ಹೋದ್ ಮಡ್ಡ ಕಡಿ ಅವನು.
ಇನ್ನ ಒಂದು ಲಾಸ್ಟ್ ಹೆಂಗಪ್ಪ ಅಂತ ಕೇಳಿದ್ರ?
ಯಾವ್ದಿವ ಲಾಸ್ಟ?
ಪಟ್ಟಿ ಅಂಗಡಿ ಪಾರು ಇಟ್ಟಿದೆ ನಾದಾರು, ಇಟ್ಟಾರ ಕೊಡ ಚೋರು. ಆ ಬ್ರಾಂಡಿ ವೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟ್ಟ ಕಾಷ್ಟ. ಊರನ ಬಾರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲೆ ಲೂಜ್ ಆಗೈತಿ. ಅರ್ಧ ಬಿದ್ದಾರ ಬೆಸಾತೈತಿ, ತಲಿಯಾನ ಗುಂಗ್ ಹೊಕ್ಕೈತಿ. ನೀ ಕುಡಿಯೋ ಸಲುವಾಗಿ ದುಡಿತಿ, ನೀ ದುಡದಷ್ಟ ಕುಡದ ಬರತಿ. ಸುಮ್ಮ ಸುಮ್ಮ ಯಾಕ ಕುಡಿತಿ? ಅಂತದ ಏನಾಗೈತಿ? ನಿನ್ನಾಗ ಹೆಂಗೆಳಲಿ, ನಿನ್ನಾಗ ಹೆಂಗೆಳಲಿ, ನಿನ್ನಾಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ. ನಮ್ಮ ಊರಾಗ ಸಂಬಂಧ ಭಾವ, ನಿನ್ನ ಮ್ಯಾಲೈತಿ ನನ್ನ ಜೀವ.
ಹೌದ್, ಮತ್ ಮುಂದಿನ ಸಂದಿಗೆ ಹಾಡೋದು ಬೈ.
ಯಾಕಪ್ಪ ಅಂತ ಕೇಳಿದ್ರ?
ಯಾಕೆವ?
ಹಂಗೆ ಮುಂದಿನ ಸಂಧಿಗೆ ಹಾಡ್ಕೋತ ಹೋಗುಣಂತಕ್ಕಂಥ ಮಾತನ್ನ ಹೇಳುತ್ತ.
ಹೇಳುತ್ತಾ.
ಹೆಂಗ ಕೇಳು.
ಬರ್ಲಿವ.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಕುರಗೋಟವರ ನಂದು ಎಲ್ಲರೂ ಕೂಡಿ ಹೋಗುನು ಬಾ. ಅಮೋಘ ಸಿದ್ಧನ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಏ ಲಕ್ಷ್ಮಿ ತಾಯಿ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಕೇರಳ ರಾಜೋಡ ಬರದಾನ ಕೇಳು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನನಗ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಕುರಗೋಟ ನಂದು ಎಲ್ಲರೂ ಕೂಡಿ ಹೋಗೋನು ಬಾ. ಅಮೋಘ ಸಿದ್ಧನ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಏ ಅಮೋಘ ಸಿದ್ಧನ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಯಾರ ರಾಜೋಡ ಬರದಾನ ಕೇಳೋ ಬಾ. ಆ ಮುತ್ಯಾಗ ಎಷ್ಟು ಹುರ್ಪದ್ ನೋಡು.
ಆ ಬೈ.
ಆ ಮುತ್ಯಾಗ ಎಷ್ಟು ಹುರ್ಪಾಗ್ಯದ ನೋಡು.
ಆ ಮುತ್ತೆ ಯಾಕೆ ಹುರುಪಾಗ ನಿನ್ಕೂನಿಲ್ಲ?
ಯಾಕೋ?
ಒಳಗೊಬ್ಬ ಮಾಮ ಬೇರೆ ಅದಾನ, ಬಬಲಾದೇವ್. ಅವ್ ಇದ್ದಾಗ ಹಂಗ ಡ್ಯಾನ್ಸ್ ಮಾಡಕ್ ಹಚ್ಚೋದ ಅದು.
ಹಾ ಹಾ.
ಇನ್ನ ಎರಡನೇ ಸಂದಿ ನೋಡಾಕತ್ತಿ ಬಾಯಿ.
ಹಾ, ಏನ್ ಮಾಡ್ತಾನೋ?
ಆಯಿ ಮುಂದ್ ಫುಲ್ ಹವಾ ಮಾಡ್ಕೋತಾನು ಇಟ್ಟಿಲ್ಲ.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.